ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿ ಇಲ್ಲದಿದ್ದಂತಹ ಭಾರತವನ್ನು ನಾನು ತುಂಬ ತುಂಬ ಚೆನ್ನಾಗಿ ಕಂಡಿದ್ದೇನೆ. ಅದೇ ರೀತಿಯಾಗಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿರುವಂತಹ ಭಾರತವನ್ನು ತುಂಬ ತುಂಬ ಚೆನ್ನಾಗಿ ನೋಡ್ತಾನೇ ಇದ್ದೀನಿ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿ ಇಲ್ಲದಿದ್ದಂತಹ ಭಾರತವನ್ನು ಸರಿಯಾಗಿ ಅರಿಯದಂತಹ, ಸರಿಯಾಗಿ ತಿಳಿಯದಂತಹ ಇವತ್ತಿನ ಕೆಲವೊಂದಷ್ಟು ಜನ ಏನು ಟೀಕೆಗಳನ್ನು ಮಾಡ್ತಾ ಇದ್ದೀರೋ, ಇದೇ ರೀತಿಯಾಗಿ ನಿಮ್ಮ ರೀತಿಯಾಗಿಯೇ ನಾನು ಸಹ ಅವತ್ತಿನ ಕಾಲಘಟ್ಟದಲ್ಲಿ ನಾನು ಸಹ ನರೇಂದ್ರ ಮೋದಿಯವರನ್ನ ಕುರಿತಾಗಿ ಟೀಕೆಗಳನ್ನು ಮಾಡ್ತಾ ಇದ್ದೆ. ನಾನದು 2013ರಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಮುಗೀತು. ಅದೇ ವರ್ಷ ನಾನು ಈ ದೇಶದ ಹೆಮ್ಮೆಯ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ನಾನು ಕೆಲಸಕ್ಕೆ ಸೇರಿಕೊಂಡೆ. ನನ್ನದು ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿದೆ, ಈ ದೇಶದ ಹೆಮ್ಮೆಯ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೀನಿ. ಇಷ್ಟಾದ್ರೂ ಸಹ ನನಗೆ ಪ್ರಧಾನಮಂತ್ರಿಗಳು ಅಂತಂದರೆ ಹೇಗೆ, ಅವರ ಕಾರ್ಯವೈಖರಿ ಅಂದರೆ ಏನು, ಅವರ ತಾಕತ್ತು ಅಂದರೆ ಏನು, ಪ್ರಧಾನಮಂತ್ರಿಗಳು ಯಾವ ರೀತಿಯಾಗಿರಬೇಕು, ಇವ್ಯಾವೂ ಸಹ ನನಗೆ ಸರಿಯಾಗಿ ಗೊತ್ತಿರಲಿಲ್ಲ. ನಾನು ಅಂದ್ಕೊಂಡಿದ್ದೆ ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂತಹದ್ದು ಗಾಂಧೀಜಿ, ಹೀಗಾಗಿ ಸೋನಿಯಾ ಗಾಂಧಿಯವರು ಈ ದೇಶವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಇಷ್ಟನ್ನು ಮಾತ್ರ ನಾನು ತಿಳ್ಕೊಂಡಿದ್ದೆ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದ ನಂತರವೇ ನನಗೆ ತುಂಬ ತುಂಬ ಚೆನ್ನಾಗಿ ಅರ್ಥವಾಗಿದ್ದಂತಹದ್ದು ಒಬ್ಬರು ಪ್ರಧಾನಮಂತ್ರಿಗಳ ತಾಕತ್ತು ಅಂದರೆ ಯಾವ ರೀತಿಯಾಗಿರುತ್ತೆ, ಒಬ್ಬರು ಪ್ರಧಾನಮಂತ್ರಿಗಳು ಯಾವ ಯಾವ ರೀತಿಯಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಬೋದು, ಒಬ್ಬ ಪ್ರಧಾನಮಂತ್ರಿ ಅಂದರೆ ಇದೇ ರೀತಿಯಾಗಿರಬೇಕು ಅನ್ನೋದನ್ನು ನರೇಂದ್ರ ಮೋದಿಯವ್ರನ್ನ ನೋಡಿದ ಮೇಲೇ ನನಗೆ ತುಂಬ ತುಂಬ ಚೆನ್ನಾಗಿ ಅರ್ಥವಾದಂತಹದ್ದು. ಬೆಂಗಳೂರಿಗೆ ಬರ್ತೀನಿ ಅಂತಂದರೆ ಸನ್ನಿ ಲಿಯೋನು ಅವರ ವಿರುದ್ಧವಾಗಿ ಹೋರಾಟಗಳನ್ನು ಮಾಡಿದಂತಹ ಹೋರಾಟಗಾರರನ್ನು ನಾನು ನೋಡಿದ್ದೇನೆ. ಕಟ್ಟಪ್ಪ ಕ್ಷಮಾಪಣೆಯನ್ನು ಕೇಳದೇ ಇದ್ದರೆ ಪ್ರಭಾಸ್ ಪೋಸ್ಟರ್ಗೆ ನಾವು ಚಪ್ಪಲಿ ತೆಗೆದುಕೊಂಡು ಹೊಡಿತೀವಿ ಅಂತ ಹೋರಾಟಗಳನ್ನು ಮಾಡಿದಂತಹ ಹೋರಾಟಗಳನ್ನು ನಾನು ನೋಡಿದ್ದೇನೆ. ಅದೇ ರೀತಿಯಾಗಿ DK ರವಿಯರ ಸಾವಾದಾಗ ಅವರ ಹೋರಾಟಗಳನ್ನು ನಾನು ನೋಡಿದ್ದೇನೆ. ಕಾವೇರಿ ಹೋರಾಟಗಳನ್ನು ನೋಡಿದ್ದೇನೆ. ಈ ದೇಶದಲ್ಲಿರುವಂತಹ, ಈ ನಮ್ಮ ರಾಜ್ಯದಲ್ಲಿರುವಂತಹ ನಾಡನ್ನು ಕಾಪಾಡುತ್ತೇನೆ ಅಂತ ಹೇಳಿಕೊಳ್ಳುವಂತಹ ಕೆಲವೊಂದಷ್ಟು ಜನ ದೊಡ್ಡ ದೊಡ್ಡದಾಗಿ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಹುಟ್ಟುಹಬ್ಬಗಳನ್ನು ಆಚರಣೆಯನ್ನು ಮಾಡಿಕೊಳ್ಳುತ್ತಿದ್ದಂತಹದನ್ನೆಲ್ಲ ನಾನು ನೋಡಿದ್ದೇನೆ. ಕಾವೇರಿ ಗಲಾಟೆಯನ್ನು ನೋಡಿದ್ದೇನೆ. ಅಣ್ಣಾ ಹಜಾರೆಯವರ ಹೋರಾಟ ಮಾಡ್ತಿದ್ದಂತಹದ್ದು ನೋಡಿದ್ದೇನೆ. ಇವುಗಳೆಲ್ಲದರ ಜೊತೆಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದ ನಂತರ ಸಂಪೂರ್ಣವಾಗಿ ಬದಲಾವಣೆ ಆದಂತಹದನ್ನ ನಾನು ಸಹ ಕಂಡಿದ್ದೇನೆ. ನಾನು ಕೆಲಸ ಮಾಡುತ್ತಿರುವಂತಹ ಜಾಗದಲ್ಲೇ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದ ನಂತರ ಸಂಪೂರ್ಣವಾದಂತಹ ಬದಲಾವಣೆಯನ್ನು ಕಾಣೋದಕ್ಕೆ ಪ್ರಾರಂಭವನ್ನು ಮಾಡಿದೆ. ಮೊದಲು ವಿದೇಶಿಗರು ನಮ್ಮನ್ನು ನೋಡೋದನ್ನೇ ಒಂದು ರೀತಿಯಾಗಿ ಬೇರೆ ರೀತಿಯಾಗಿ ನೋಡೋರು. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದ ನಂತರ ವಿದೇಶಿಗರು ನಮಗೆ ಗೌರವವನ್ನು ಕೊಡೋದಕ್ಕೆ ಪ್ರಾರಂಭವನ್ನು ಮಾಡಿದ್ರು. ನಮ್ಮನ್ನು ನೋಡುವಂತಹ ರೀತಿಯೇ ಸಂಪೂರ್ಣವಾಗಿ ಬದಲಾವಣೆ ಆಗೋಯ್ತು. ಮೊದಲೆಲ್ಲ ಯಾವುದಾದರೂ ಉಗ್ರಗಾಮಿಗಳು ಸಿಗಾಕೊಳ್ತು, ಭಯೋತ್ಪಾದಕರು ಸಿಗಾಕೊಳ್ತು ಅಂದರೆ ಅವ್ರಿಗೆ ನೇಣು ಹಾಕಬೇಕು ಅಂತಂದರೆ ಅವ್ರಿಗೆ ಸಿಹಿ ತಿನಿಸನ್ನು ತಿನ್ನಿಸ್ಬಿಟ್ಟು ಅವರನ್ನು ಪ್ರೀತಿಯಿಂದ ಬರ ಮಾಡ್ಕೊಳ್ತಾಯಿದ್ರು. ಇವಾಗ ಸಂಪೂರ್ಣವಾಗಿ ಚಿತ್ರಣವೇ ಬದಲಾಗ್ಬಿಟ್ಟಿದೆ. ಅವ್ರನ್ನ ಕರ್ಕೊಂಬಂದು ಜೈಲಲ್ಲಿ ಇಟ್ಕೊಳ್ಳೋಂತಹದ್ದು ಏನೂ ಇಲ್ಲ. ಅವ್ರು ಎಲ್ಲಿರ್ತಾರೋ ಆ ಸ್ಪಾಟಲ್ಲೇ ಕಳಿಸ್ಕೊಡ್ತಾ ಇರೋಂತಹದ್ದು. ಕಾಶ್ಮೀರಿ ಪಂಡಿತರನ್ನು ಹತ್ಯೆ ಮಾಡಿದಂಥವರನ್ನು ಕರೆದು ಸನ್ಮಾನ ಮಾಡಿದಂತಹ ಪ್ರಧಾನಮಂತ್ರಿಯನ್ನು ನಾನು ಕಂಡಿದ್ದೇನೆ. ಇವತ್ತಿನ ದಿನ ಯಾವ ಸನ್ಮಾನನೂ ಇಲ್ಲ, ಏನೂ ಇಲ್ಲ. ಅವರ ಮನೆ ಮುಂದೆನೇ ತಿಥಿ ಒಡೆನ ಕಳಿಸ್ಕೊಡ್ತಾ ಇದ್ದಾರೆ ಕೊರಿಯರ್ ಮಾಡಿಕೊಂಡು. ಆ ರೀತಿಯಾದಂತಹ ಪ್ರಧಾನಮಂತ್ರಿಗಳನ್ನ ನಾನಿವತ್ತು ನೋಡ್ತಾ ಇದ್ದೇನೆ. ಆ ರೈಲ್ವೆಯಲ್ಲಿ ಆ ಚೈನ್ ಹಾಕ್ಬಿಟ್ಟು ಕಟ್ಟಾಕಿದಂತಹ ಚಮ್ಗಳನ್ನು ಸಹ ನಾನು ನೋಡಿದ್ದೀನಿ. ಆ ರೈಲ್ವೆ ನಿಲ್ದಾಣಗಳನ್ನು ನೋಡಿದ್ದೀನಿ. ಆ ಹೊಲಸು ವಾಸನೆ ಬರುವಂತಹ ನಿಲ್ದಾಣಗಳನ್ನು ನಾನು ನೋಡಿದ್ದೇನೆ. ಈ ರೀತಿಯಾಗಿ ಬದಲಾವಣೆಯ ವಿಚಾರವಾಗಿ ಹೇಳ್ತು ಅಂತಂದರೆ ರೈಲ್ವೆ ಆಗಿರ್ಬೋದು, ರೋಡ್ಗಳಾಗಿರ್ಬೋದು, ಏರ್ಪೋರ್ಟ್ಗಳಾಗಿರ್ಬೋದು, ಏನು ಸಿಲಿಂಡರ್ದೊಂದು ಹೇಳ್ತಾರೆ, ಬಾಯನ್ನು ತೆಗೆದ್ರೆ ಅವಾಗ ಎಷ್ಟಿತ್ತು ಸಿಲಿಂಡರು? ಏನೋ ಒಂದು 450 ರೂಪಾಯಿ 500 ರೂಪಾಯಿ ಇತ್ತಾ? ಅವಾಗ ಒಂದು ಸಿಲಿಂಡರ್ ತೆಗೆದುಕೊಳ್ಬೇಕು ಅಂತಂದರೆ ಬೆಳಗ್ಗೆ ಬುಕ್ ಮಾಡ್ತು ಅಂದರೆ ಅದು ಇನ್ನೊಂದು ಎಷ್ಟು 3 ದಿನಕ್ಕೋ 4 ದಿನಕ್ಕೋ ಬಿಟ್ಕೊಂಬರೋದು. ನಾನು ನಮ್ಮ ತಂದೆ ಅದು ಒಂದು TVS ಇಟ್ಕೊಂಡು ಅದನ್ನು ತರಬೇಕಾಗಿತ್ತು. ಅದು ಬೆಳಗ್ಗೆಯಿಂದ ಸಂಜೆ ತನಕ ಕ್ಯೂನಲ್ಲಿ ನಿಂತ್ಕೊಂಡು. ಇವಾಗ ಏನಾದ್ರು ಇದೆಯಾ? ಈ ರೀತಿ ತುಂಬ ತುಂಬ ಬದಲಾವಣೆಗಳಾಗ್ಬಿಟ್ಟಿದೆ. ಈ ಬದಲಾವಣೆಯ ವಿಚಾರವಾಗಿ ನಾನು ಹೇಳ್ತಾ ಹೋಗ್ತು ಅಂತಂದರೆ ನನಗೆ ಗೊತ್ತಿರೋ ವಿಚಾರದಲ್ಲಿ ನಾನು ಇನ್ನೂ ಒಂದು 20 ನಿಮಿಷ ನಿಮ್ಮ ಹತ್ರ ವಿಚಾರಗಳನ್ನ ಹೇಳಬೇಕಾಗುತ್ತೆ. ಅಷ್ಟು ಬದಲಾವಣೆಗಳನ್ನ ನಾನು ಕಂಡಿದ್ದೀನಿ. ನರೇಂದ್ರ ಮೋದಿಯವರು 2014ರ ನಂತರ ಪ್ರಧಾನಮಂತ್ರಿಗಳಾದ ನಂತರ ಇಷ್ಟೆಲ್ಲ ಬದಲಾವಣೆಗಳನ್ನು ಕಂಡ್ರು, ರಸ್ತೆಗಳಲ್ಲಿ, ರೈಲ್ವೆಗಳಲ್ಲಿ ಎಲ್ಲ ಬದಲಾವಣೆಯನ್ನು ಕಂಡ್ರು, ನಿಮ್ಮ ನರೇಂದ್ರ ಮೋದಿಯವರಿಂದ ಏನು ಬದಲಾವಣೆ ಆಗಿದೆ, ಏನು ಬದಲಾವಣೆ ಅಂತ ಕೇಳ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ಒಂದು ಕಡೆ ಅನಿಸ್ತಾ ಇರುತ್ತೆ, ನಿಮ್ಮ ಕಣ್ಮುಂದೆನೇ ಎಲ್ಲ ಕಾಣಿಸ್ತಿದೆ, ನಿಮ್ಮ ಕಣ್ಮುಂದೆನೇ ಎಲ್ಲ ಓಡಾಟಗಳು ಕಾಣಿಸ್ತಾ ಇದೆ, ಇಲ್ಲೆಲ್ಲ ಕಂಡ್ರೂ ಸಹ ಬೆಸ್ಟು ನೀವು ನಿಮ್ಮ ಕಣ್ಗಳು ದಾನ ಮಾಡಿಬಿಡ್ಬೇಕು, ದಾನ ಮಾಡಿಬಿಡಿ ಅಂತ ಹೇಳ್ಬಿಡೋಣ ಅನಿಸ್ತಾ ಇರುತ್ತೆ. ಒಂದಂತೂ ಮಾತನ್ನು ಹೇಳೋದಕ್ಕೆ ಇಷ್ಟವನ್ನು ಪಡ್ತೀನಿ. ಮೊದಲು ಸೇನೆಗಂತೂ ಕಲ್ಲು ಕಲ್ಲನ್ನು ತೆಗೆದುಕೊಂಡು ಹೊಡೆಯೋರು. ಇವತ್ತು ಸಂಪೂರ್ಣವಾಗಿ ಸೇನೆಗೆ ಭದ್ರತೆಯನ್ನು ಸಿಕ್ಕಿದೆ. ಸೈನಿಕರು ಅದು ಮುಖ್ಯವಾಗಿ ಬೇಕಾದಂತಹದ್ದು. ನಾನು ಎಷ್ಟು ವೀಡಿಯೋಗಳನ್ನ ನೋಡಿದರೆ ಅಷ್ಟು ವೀಡಿಯೋಗಳು ನನಗೆ ಬೇಜಾರಾಗೋದು, ಇದೇನಪ್ಪ ಈ ರೀತಿಯಾಗಿ ಸೇನೆಗೆ ಈ ರೀತಿಯಾಗೆಲ್ಲ ಹೊಡಿತಾರಲ್ಲ ಕಾಶ್ಮೀರದಲ್ಲಿ ಅಂತ ಅಂದ್ಬಿಟ್ಟು. ಇವಾಗ ಆ ರೀತಿಯಾಗೆಲ್ಲ ಇದೆಯಾ? ಬದಲಾವಣೆ ಕೇಳ್ತಾರೆ, ಕಾಶ್ಮೀರದಲ್ಲಿ ಬದಲಾವಣೆ ಕಂಡಿಲ್ವಾ? ಎಷ್ಟೆಲ್ಲ ಬದಲಾವಣೆಗಳು ಕಂಡಿದ್ದೇವೆ. ಎಲ್ಲ ಬದಲಾವಣೆಗಳು ಕಂಡ್ರೂ ಏನೋ ಒಂದು ಟೀಕೆ ಮಾಡಬೇಕು, ಹೀಗಾಗಿ ಬದಲಾವಣೆ ಆಗಿಲ್ಲ, ಬದಲಾವಣೆ ಆಗಿಲ್ಲ ಅಂತ ಹೇಳೋದು. ನಿಮ್ಮ ಹಾಗೆ ಟೀಕೆ ಯಾರು ಮಾಡ್ತಾ ಇದ್ದಾರೆ? ನಿಮ್ಮ ಹಾಗೇನೆ ನಂದೇನು Shrikanth Shetty ಅನ್ನೋದಿದೆ, ನನ್ನ ಮೇನ್ ಪ್ರೊಫೈಲ್ ಇದೆ. ಆ ಪ್ರೊಫೈಲಲ್ಲಿ ಹಳೆ ಫೋಟೋಗಳನ್ನ 2013-14 ಹೋಗಿ ನೋಡ್ಬಿಡ್ತು ಅಂತಂದರೆ ಅದರೊಳಗಡೆ ನಾನು ಟೀಕೆ ಮಾಡಿರೋ ತುಂಬ ತುಂಬ ಇದ್ದಾವೆ. ಕೆಲವೊಂದಷ್ಟು ನಾನೇ ಡಿಲೀಟ್ ಮಾಡಿಬಿಟ್ಟಿದ್ದೀನಿ, ಇನ್ನು ಕೆಲವೊಂದಷ್ಟು ಉಳಿದಿರಬೇಕು. ಇವತ್ತಿನ ಯುವಜನತೆ ಸರಿಯಾಗಿ ನರೇಂದ್ರ ಮೋದಿಯವ್ರನ್ನ ಅರ್ಥವನ್ನು ಮಾಡ್ಕೊಳ್ಳಿ. ಅಂತಹ ಪ್ರಧಾನಮಂತ್ರಿಗಳನ್ನು ಕಳ್ಕೊಳ್ಳೋದಿಲ್ಲ, ಕಳ್ಕೊಳ್ಳೋಂತಹ ಚಾನ್ಸೇ ಇಲ್ಲ. ಅಂತಹ ನರೇಂದ್ರ ಮೋದಿಯವರಂತಹ ವ್ಯಕ್ತಿಯ ಬಗ್ಗೆ ದಯವಿಟ್ಟು ಕೆಟ್ಟ ಅಭಿಪ್ರಾಯಗಳನ್ನು ತಿಳ್ಕೊಳ್ಳೋದಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಮತ್ತೊಮ್ಮೆ ಮೋದಿ ಅಂತ ಹೇಳ್ತಾ ಬಂದೇ ಬರ್ತಾರೆ ಅವರು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.